ಯಾಕಪ್ಪ ಕಟ್ ಮಾಡ್ಬೇಕಂದ ಹಲೋ ಯಾಕಪ್ಪ ಕಟ್ ಮಾಡ್ಬೇಕಂದ ಇಲ್ಲ ಇದು ಇದು ಯಾರ ನಮ್ಮರು ನಮ್ಮ ನಮ್ಮ ಫ್ರೆಂಡ್ ಮಾಡಿದ್ರು ಅದು ಕಟ್ ಮಾಡಿದೆ ಯಾರು ಹೇಳಿ ಅಣ್ಣ ಶುಕ್ಲಾಂ ಭದ್ರಂ ವಿಷ್ಣಾಂ ಶಿಶುವರ್ಣ ಚತುರ್ಭಜ ಪ್ರಸನ್ನ ವತನ ಹಲೋ ಹಲೋ ಯಾರ ಹೇಳಿ ಕಂದ ಹಲೋ ಕಂದ ಹೇಳಿ ಏನ್ ಮಾಡ್ತಿದ್ಯ ಮಗನೇ ಏನಿಲ್ಲ ಇದು ಚಿಕನ್ ಮಾಡಿದ್ರು ಇನ್ನೂ ಊಟ ಮಾಡಿಲ್ಲ ಅವ್ರೇನು ನಮ್ಮ ಸಂಬಂಧಿಕರು ಬಂದಿದ್ರು ನಾನ್ ಕಣ ಕಂದ ಯಾರ ಹೇಳಿ ನಾನ್ ಕಣ ಸ್ವಾಮಿ ಸ್ವಾಮಿ ಇದು ಏನಲ್ಲ ಇಲ್ಲ ಕೊಡ್ತಿತ್ತು ಅಂದ್ರೆ ಸರ್ವತ್ರ ಲೇ ನಾನ್ ಕಣೊ ಕೂದ್ಲು ಸ್ವಾಮಿ ಇದು ನಾನ್ ನಮ್ಮ ಸ್ವಾಮಿ ಅಂದ್ರೆ ಗೊಲ್ದ್ರ ಸ್ವಾಮಿ ಅಂತ ಹಗಲ್ಗುಂಟೆ ಪಳ್ಳೆದವ್ರು ಅವ್ರಲ್ಲ ಕಣ ಕಂದ ಹೇಳಿ ಸ್ವಾಮಿ ಯಾಕೆ ಇನ್ನ ಇದು ಹುಷಾರ್ ಇದ್ರ ಹುಷಾರ್ ಆಯ್ತರ ಹ್ಮ್ ಕಣ ಹುಷಾರ್ ಆಗಿ ಹುಷಾರ್ ಆಯ್ತು ಅಲ್ಲ ಇದು ಕೊರೋನಾ ಏನು ಬಂದಿರ್ಲ ಇಲ್ಲ ಇಲ್ಲ ಕೊರೋನಾ ಏನು ಬಂದಿಲ್ಲ ಹಲೋ ಹಲೋ ಏನಾಯ್ತ ಹಲೋ ಅಲೋ ಇವ್ರು ಗ್ಯಾಸ್ಟ್ರಿಕ್ ಸಮಯ ನಿಮ್ಮ ಹಾ ಇದೇ ಇವ್ರೆ ರಾಂಗ್ ನಂಬರ್ ಮಾಡಿದ್ರ ನೋಡಿ ಗ್ಯಾಸ್ಟ್ರಿಕ್ ಸಮಯ ತಿಳ್ಸೋ ನಿಮ್ ಮಹಾ ಈಗ ಎಲ್ಲ ಸಾಲ ಮಾಡಿ ಕೋಳಿ ತಂದಲ್ಲ ನೀವು ಆಯ್ತು ಸಮಯ ನಿಮ್ಮ ಇದು ವ್ಯಾಪ್ತಿ ಪ್ರದೇಶದಿಂದ ದೂರ ಇದ್ದೀವಿ ನಿಮಿಷ ತಡಿಯೋ ನಿಮ್ ಸ್ವಾಮಿನಾ ನೀನ್ ಸು ನಿನ್ ಊಸ ಕಂಟ್ರೋಲ್ ಮಾಡ್ಕ ಸ್ವಾಮಿ ನಿನ್ನ ಊಸ ಊ ಸ್ವಾಮಿ ತೋಡ್ ಸ್ವಾಮಿ ಕಂದ ಏ ಏಕಾ ಇದು ಈ ಹದಿನೈದು ಜನಕ್ ಹದಿನೈದ್ ಜನಕ್ ಒಂದೇ ಸಲನ ಓ ಹೊಟ್ಟೆ ತುಂಬ ಕೂಸ್ ಲೇ ನಿನ್ಗ್ ಒಳ್ಳೇದ್ ಮಾಡ್ಬೇಕಾದ್ರೆ ಏನೇ ಬೆಲ್ಲ ನಿನಗೆ ಹಾ ಒಳ್ಳೇದ್ ಮಾಡ್ದಲ್ಲಾ ಅವ ಗಾರೆ ನೆಲ್ಲ ಒಯೈತೆ ನಮ್ದು ಕೂದ್ಲು ಲೇ ಲೇಯ್ ಕಂದ ಆ ಏಕಪ್ಪಾವ್

ವೆಂಕಟಾಚರ್ಮೆಂಟ್ ನಾ ಬಾದ ಸುಮ್ತಲೇ ನಾವು ಇದು ಬರಲ್ಲ ಹಿಂದಿ ಬರಲ್ಲ ನನಗೆ ಹಿಂದಿ ಎಲ್ಲ ಕಣ ಅದು ಸಂಸ್ಕೃತ ಸಂಸ್ಕೃತ ಬರಲ್ಲ ಬರ್ದಿದ್ರು ಪರವಾಗಿಲ್ಲ ಕಣ ಅದಂತ ಕೇಳೋ ಶು ಕೇಳೋ ಹೋಗಬಾರ ಮಾತಾಡ್ರಿ ನಮಗೂ ಬೆಲೆ ಐತೆ ಇಲ್ಲೇ ಮಗನೇ ಎಷ್ಟ ಮಗನೇ ಅಂತ ಮರ್ಯಾದೆ ಮರ್ಯಾದೆ ಕೊಟ್ರಿ ಮಗನೇ ಹೇಳಿ ಆ ಹೇಳಿ ಏನ್ ಮಾಡ್ತಿದೀಯ ಕುಕ್ಕಂಡು ಇದು ಮಾಡ್ದ ಇದು ಚಳಿ ಆಗ್ತಾ ಇದ್ದೆ ಇದನ್ನ ಟವಲ್ ಉತ್ನ ಕುಂತಿದೀನಿ ಇಲ್ಲಿ ಬಾಗ್ಲಾಗೆ ಚಳಿ ಆದ್ರೆ ಪಂಚಾವೊಳಿ ಕೈ ಕೇಳ ಇದು ಪಂಚ ಪಂಚ ಪ್ಯಾಂಟು ಪ್ಯಾಂಟ್ ಆ ಪಂಚಾವಳಿ ಕೈ ಕೇಳ ಪಂಚೆವಳಿಗೆ ಹಾ ನಿಮ್ಮ ಸ್ವಾಮೀನಾ ನೀನು ಹ್ಞೂ ಕಣ ಯಾಕೋ ಕೈ ಕಂಡು ಅಲ್ಲ ಇವ್ರೆ ಅಣ್ಣ ಅಣ್ಣ ಅಲ್ಲ ಇವ್ರಂತ ಸ್ವಾಮಿಗಳೇ ಸ್ವಾಮಿಗಳೇ ಸ್ವಾಮಿ ಬೇಕು ಭಕ್ತಿಯಿಂದ ಸ್ವಾಮಿ ಸ್ವಾಮಿಂತರ ಹಿಂಗೆಲ್ಲ ಪಂಚವಳಿ ಪಂಚಾವಳಿ ಕೇಳ್ರಿ ಆಮೇಲೆ ಇದು ನೀರಾಗಿ ಕಿತ್ಕೊಂಡ್ರಿ ಅಂತ ಮತ್ತೆ ಬರ್ಬಾರ್ ಟೈಮ್ ಮಳೆ ಬತ್ತೈತಿ ಬರ್ಬಾರ್ದೆಲ್ಲ ಕಾಯಿಲೆ ಬರೋದು ಈಗ ಹಿಂಗೆಲ್ಲ ನಿಮ್ಮಂತಾರ ಸ್ವಾಮಿಗಳು ಹೆಚ್ಚಾದ್ಮೇಲೆ ಕೊರೋನಾ ಆಮೇಲೆ ಇದೆಂತದ್ದು ಇವಾಗ ಆಫ್ರಿಕಾ ಕೊರೋನಾ ಎರಡ್ನೇ ಸಿಫ್ಟ್ ಕೊರೋನಾ ಮೂರನೇ ಶಿಫ್ಟ್ ಕೊರೋನಾ ಅಂತಾನಂದ್ರದ ಏನ್ ಹೇಳಿ ನಿಮ್ಮಂತರ ಎಲ್ಲರಿಗೂ ಕೈ ಹಾ ನಿಮ್ಮಂತರ ಎಲ್ಲರಿಗೂ ಕೈ ಕೊಟ್ಟು ಯಂತ್ರ ಮಂತ್ರ ಮಾಡಿಕೊಟ್ರ ಅದಕ್ಕೆ ಎಂತ ಎಂತ ಕಾಯಿಲೆ ಬರ್ತಾ ನಾನು ಭಕ್ತಿಯಿಂದ ಪೂಜೆ ಮಾಡಿದ್ವಿ ಕಣ ಕೊರೋನಾ ಎಲ್ಲ ನಿರ್ನಾಮ ಆಗಿರೋದು ಭಕ್ತಿಯಿಂದ ಮಾಡಿದ್ರ ಪಂಚವಳಿ ಕೈ ಕಂಡು ಪಂಚವಳಿ ಕೈ ಕಂಡು ಲಕ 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 ಬೇಕು ಅಲ್ಲ ನೀನು ನಿನ್ನ ಸಮೇತ ಸುಟ್ಟ ಹಾಕಿಬಿಡೋಣ ಅಂತ ಸಿಟ್ಟು ಬರ್ತೈತೆ ಪಂಚವಳಿ ಕೈ ಕೈ ಲಕ ಲಕ ಅಂತಿದ್ದಂಗೆ ಕೊರೋನಾ ಲಕ ಲಕ ಅಂತ ಹೊರಟೋತ ನಿಮ್ಮ ಹೆಸರಿ ಸ್ವಾಮಿ ಅಕಲಕ್ಕ ಸ್ವಾಮಿ ಅಲ್ಲ ಅಲ್ಕಟ್ ಸ್ವಾಮಿ ಯಾವ ಊರು ತಾಲೂಕು ಯಾವ ಊರು ಯಾವ ರಾಜ್ಯದ ಯಾವ ಊರಾಗ್ ಬರುತ್ತೆ ಸ್ವಾಮೀಜಿ ನೀವು ಇರೋದು ಜಾಗ ಅಲ್ಕಟ್ಟ ಸ್ವಾಮಿ ಬುಗೂರ್ನಲ್ಲಿ ಪೋಸ್ಟ್ ತುಮಕೂರು ತಾಲೂಕ್ ತುಮಕೂರ್ ಜಿಲ್ಲೆ ಬಳ್ಳಾಪುರ ಓ ಬಳ್ಳಾಪುರ ಹಾ ನಮ್ಮೂರಲ್ಲಾ ನಿಮಗು ನಿಮ್ದು ನೀವು ಸ್ಥಳ ವಾಸ ಇರೋದ್ ಯಾವ್ರು ಅದೇ ಬ ನಮ್ದು ನಿಮ್ದು ಬಳ್ಳಾಪುರ ಅಲ್ವಾ ಐ ಹಲೋ ಹಾ ಐಕನ್ ಸಮಯ ನಿಮ್ಮ ಸವಾಲು ಸಾಕು ಏ ಕಂದ ತಡಿಯ ಒಂದ್ ನಿಮಿಷ ತಡಿಯಾಕ ಲಕ ಲಕ್ಕ ಅಂತ ಕೊರೋನ್ ಹೋಗ್ತಿದಂತೆ ಲೇ ಮಗನೇ ನನ್ನ ಮಗನೇ ಅಂತ ಅಂದ್ರೆ ಜಾಟ್ ಕಿಟ್ಸ್ ನಮ್ಮ ಅಪ್ಪನೇ ಮಗನೇ ಅಂತ ಕರ್ದಿಲ್ಲ ಅಪ್ಪ ಅಷ್ಟನ್ನ ಆಗ್ಲಿ ಹೇಳ ಮಾತಾ ಯಾರ ಬಂದರ್ಗಬಿಟ್ರೆ ನೀನು ಪಂಚವಳಿ ಕೈ ಲಕ್ಕ ಕೊರೋನಾ ಹೋಗ್ತೀವಿ ಬುಕ್ಕ ಮುಖ ಬುಕ್ ಅಂದ್ರೆ ಇದು ಕೆಮ್ಮು ಹೋಗ್ತೀರಿ ಲಕ್ಕ ಲಕ್ಕ ಅಂದ್ರೆ ನೆಗಡಿ ಹೋಗುತ್ತಾ ಲೇ ಮಗನೇ ಲೇ ಪಾಯಿ ಅಂದ್ರೆ ಅದೇ ನಾನು ಲೇಯ್ ತಡಿಯೋ ಒಂದ್ ನಿಮಿಷ ನೀನು ಎಲ್ಲಿದ್ದೀಯ ಈಗ ನಾನು ಇಲ್ಲಿ ಸೊಳ್ಳೆ ಆಗ್ತಾ ಇದ್ದೆ ಇಲ್ಲಿ ಟವಲ್ ಹೋಗ್ಕೊಂಡು ಕುಂದಿದ್ದೀನಿ ಇಲ್ಲಿ ಬಾಗ್ಲಾಗೆ ಈಗ ಬಟ್ಲು ಮನೆ ಹೋಗ ನಾನು ಹೇಳ್ದಂಗ ಮಾಡ ಬಟ್ಲು ಮನೆ ಬಟ್ಲು ಮನೆಗೆ ಹೋಗಿ ಹೇಳ್ತೀನಿ ಯಾಕೆ ನಾನು ಹೇಳ್ತೀನಿ ಹೋಗ ಹೇಳಿ ಎಲ್ಲಿದ್ಯಾ ಬಾಗ್ಲಾಗಿದ್ದೀನಿ ಯಾ ಬಾಗ್ಲಾಗೆ

ಪ್ಯಾಂಟ್ ಇಕ್ಕೊಂಡು ಒಂದ್ ಕೈ ಟವಲ್ ತಲೆ ಕಟ್ಕೊಂಡು ಒಂದ್ ಕೈಲಿ ಮೊಬೈಲ್ ಇಟ್ಕೊಂಡಿದೀನಿ ಅಂಡರ್ ವೇರ್ ಹಾಕೊಂಡಿದ್ದೆ ಅದ್ರ ಮೇಲೆ ಟವಲ್ ಇಕ್ಕೊಂಡಿದ್ಯಾ ಇಲ್ಲ ಇಲ್ಲ ತಲೆ ಸೈಡ್ ಕಟ್ ತಲೆ ಕಟ್ಕೊಂಡಿದ್ದೀನಿ ನೀನು ಪ್ಯಾಂಟ್ ಉಟ್ಕೊಂಡಿದ್ಯಾ ಚಾ ಪಂಚೆ ಉಟ್ಕೊಂಡಿದ್ಯಾ ಪ್ಯಾಂಟ್ ಪ್ಯಾಂಟ್ ಬಿಚ್ಚಿ ಹೇಳ್ತೀನಿ ಯಾಕೆ ನಾನು ಹೇಳ್ತೀನಿ ಬಿಚ್ಚಪ್ಪ ಉಗಿಸ್ಕೊಂಡಿದ್ದೆ ಪಿನ್ ಹಾಕೊಂಡಿದ್ದೀನಿ ಯಪ್ಪ ಏನು Yeah.

ನೀವು ಕೂದ್ಲು ಕೇಳಿಸ್ತಾನ ನೀವು ಆ ಅದೇ ಒಂಥರಾ ಕೂದ್ಲು ಕೇಳಿಸಿದ್ರೆ ಆಸ ಮಾರ ಇಲ್ಲೇ ಇಲ್ಲ ಕೂದ್ಲು ಕೇಳಿಸಲ್ಲ ಕಣ ನಾನು ನೀವು ನೀವು ಲಕ ಲಕ ಸಮೇರಾ ತುಂಬ ಕಣ ಹೇಳಿ ಆಂಡ್ರೋಯರ್ ಬಿಚ್ಚ ಕೇಳಿಕೆ ಆ ಎರಡ ಹೇಳಿ ಜಲ್ದು ಮಳೆ ಏನೈತಿ ಈಗ ಆ ಹಿಂಗ್ ಆಂಡ್ರೋಯರ್ ಬಿಚ್ಚಿದ್ಮೇಲೆ ನಿನ್ ಹತ್ರ ಏನಾಯ್ತು ಅಂಡರ್ವೇರ್ ಬಿಚ್ಚಿದ್ಮೇಲೆ ಅಂತ ಕೈಲಿ ಮೊಬೈಲ್ ಐತೆ ಕೈಯಾಗ ಮೊಬೈಲ್ ಐತಲ್ಲ ಅಂಡರ್ವೇರ್ ಅಂಡರ್ವೇರ್ ಬಿಚ್ಚಿದ್ಮೇಲೆ ಅಲ್ಲೇನೈತೆ ಅಂಡರ್ವೇರ್ ಬಿಚ್ಚಿದ್ಮೇಲೆ ಅಂಡರ್ವೇರ್ ಬಿಚ್ಚಿದ್ಮೇಲೆ ಇದು ನೀವು ಕೂದಲು ಸಮಾರ ತೂ ಅಲ್ಲ ಕಡೋ ಹ ಅಂಡರ್ವೇರ್ ಬಿಚ್ಚಿದ್ಮೇಲೆ ಅದೇಳ ಇದು ಇದೆಂತದ್ದು ಎಲ್ಲಾನ ಬಿಚ್ಚಿ ಬಿಡಿಸಿ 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 ಎಲ್ಲಾನ ಹಾ ಯಾರು ಹೇಳ್ರಿ ನೀವು ನಾನು ಅಲ್ಕಟ್ ಸ್ವಾಮಿ ಹಾ ಅಂಡರ್‌ವೇರ್ ಬಿಚ್ಚಿದ ಮೇಲೆ ಏನೈತೆ ಅಲ್ಲಿ ಅಂಡರ್‌ವೇರ್ ಬಿಚ್ಚಿದ ಮೇಲೆ ಅಂಡರ್‌ವೇರ್ ಐತೆ ಏ ಅಂಡರ್‌ವೇರ್ ಕೆಳಿ ಕೆಳದ ಮೇಲೆ ಅಲ್ಲೇನ ಐತೆ ಅಂಡರ್‌ವೇರ್ ಇತ್ತು ಜಾಗದಗೆ ಏನ ಐತೆ ಓ ಹೋ ಹೋ ಇವರು ನೀನು ಅಲ್ಲ ನೀನು ನಿಮ್ಮ ಅಂಡರ್‌ವೇರ್ ಬಿಚ್ಚಿದ ಮೇಲೆ ನಿಮ್ಮದೇನ ಐತೆ ಅಣ್ಣ ಇದೆ ಅದನ್ನೆಲ್ಲ ಬಯ ಬಿಟ್ಟು